Hi all, welcome back to my channel. So ನಾನು ನಿಮ್ಗೆ ಹಿಂದಿನ ವೀಡಿಯೋದಲ್ಲಿ ಹೇಳಿದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಪಾರ್ಟ್ ಟೂ ಅಲ್ಲಿ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀನಿ ಅಂತ. ಇದೇ ಬಂದು ಪಿಲಿಕುಳ ಜೈವಿಕ ಉದ್ಯಾನವನ ಅಂತ. ಇದು ಬಂದು ಝೂ ಇರುತ್ತಲ್ವ ಮಂಗಳೂರು ಹತ್ರ. ನಾವು ಬೀಚ್ಗೆ ಹೋಗಿದ್ವಲ್ವ, ಸೊ ಪೆಳಂಬೂರು ಬೀಚು ಅಂತ. ಆ ಬೀಚ್ಗಿಂತ ಒಂದು ಹದಿನಾಲ್ಕು ಕಿಲೋಮೀಟರ್ ಅದಾದಮೇಲೆ. ಸೊ ನಾವು ಅಲ್ಲಂತೂ ಎಂಜಾಯ್ ಮಾಡಿಲ್ಲ, ಸರಿ ಇಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಅದೇ ನಾನು ನಿಮ್ಗೆ ಹೇಳಿದ್ನಲ್ವ, ನಮ್ಮ ಹಸ್ಬೆಂಡ್ ಸರ್ಚ್ ಮಾಡ್ತಾಯಿದ್ರು ಅಂತ. ಸರಿ ಅಂತಂದ್ಬಿಟ್ಟು ಆನ್ಲೈನಲ್ಲಿ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ವಿ. ಸರಿ ಅಂತ ಆಟೋದಲ್ಲಿ ಮಾತಾಡ್ಕೊಂಡು ಬಂದ್ವಿ. ಅಲ್ಲಿಂದ ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡ್ ಏನೋ ತೊಗೊಂಡ್ರು. ಅಲ್ಲಿಂದ ಬಂದ್ವಿ. ಹಾಗೆ ಬಂದು ಫೋರ್ಸು ಫುಲ್ಲು ಗ್ರೀನರಿ ಇದ್ದಂಗೂ ಆಗುತ್ತೆ, ಮತ್ತು ಝೂ ನೋಡ್ದಂಗೂ ಆಗುತ್ತೆ. ಝೂ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಮಂಗಳೂರಿಗೆ ಬೀಚ್ಗೆಲ್ಲ ಬಂದಿದ್ದೀನಿ, ಬಟ್ ಝೂಗೆ ಝೂ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಸೊ ಹಾಗೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಇದೆ ಅಂತ ಹೇಳಿದ್ರು. ಮತ್ತು ಹಾಗೆ ಆಟೋದವ್ರನ್ನ ವಿಚಾರಿಸಿದಾಗ ತುಂಬ ಪ್ರಾಣಿಗಳು ಇದೆ, ತುಂಬ ಚೆನ್ನಾಗಿದೆ, ಹೋಗಿ ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳಿದ್ರು. ಹಂಗಾಗಿ ಸರಿ ನೋಡೋಣ ಅಂತ ಬಂದ್ವಿ. ಸೊ ಆಲ್ಮೋಸ್ಟು ಎಲ್ರಿಗೂ ಗೊತ್ತೇ ಇರುತ್ತೆ ಝೂ ಹೇಗಿರುತ್ತೆ ಅಂತ. ಬಟ್ ಇಲ್ಲಿ ನಂಗೆ ಸ್ವಲ್ಪ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಏಕ ಹೇಗಂದರೆ ನಮ್ಮ ಬೆಂಗಳೂರಲ್ಲಿ ಬನ್ನೇರುಘಟ್ಟ ಝೂ ಇದೆ ಅಲ್ವಾ, ಆ ಝೂಗಿಂತ ಇದು ಪರವಾಗಿಲ್ಲ ಅನ್ನಿಸ್ತು. ಯಾಕಂದರೆ ತುಂಬ ಪ್ರಾಣಿಗಳಿದ್ವು, ತುಂಬ ಅಂದರೆ ತುಂಬ ವೆರೈಟಿ ಆಫ್ ಪಕ್ಷಿಗಳಿದ್ವು, ತುಂಬ ಪ್ರಾಣಿಗಳಿದ್ವು, ಒಂಥರ ತುಂಬ ಚೆನ್ನಾಗಿತ್ತು. ಎಷ್ಟು ವೆರೈಟಿ ಆಫ್ ಹಾವುಗಳಿತ್ತು ಅಂದರೆ ಯಪ್ಪಾ, ನನಗೆ ಇಷ್ಟೆಲ್ಲ ಇದೆಯಾ ಪ್ರಪಂಚದಲ್ಲಿ ಅನಿಸ್ಬಿಟ್ಟಿತ್ತು. ಅದೇ ಹೇಳ್ತಾರಲ್ಲ, ನಮಗೆ ಗೊತ್ತಿಲ್ಲದಿರೋದು ಏನೇನೋ ಇದೆ ಅಂತ. ಸೊ ಹಂಗಾಗಿ ನನಗಂತೂ ಒಂದೊಂದನ್ನೇ ನಾನು ಶೂಟ್ ಮಾಡ್ಕೋತಾ ಇದ್ದೆ, ನೇಮ್ ವೈಸ್ ನಾನು ಶೂಟ್ ಮಾಡ್ಕೋತಾ ಇದ್ದೆ. ಅದು ಬಂದು ನಾನು ಗೂಬೆ ಅಂದ್ಕೊಂಡೆ, ಇವಾಗ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಲ್ವ, ಅದು ಬಂದು ಗಿಡುಗ ಅಂತೆ. ಸೊ ಅದ್ರ ಮುಂದೆ ಪಿಕ್ಚರ್ ಹಾಕಿರ್ತಾರಲ್ವ, ಸೊ ಹಂಗಾಗಿ ನನಗೆ ನವಿಲು ತುಂಬ ಇಷ್ಟ ಚಿಕ್ಕ ವಯಸ್ಸಿಂದನೂ. ಅದು ಒಂಥರ ಫುಲ್ಲು ಅದೆಲ್ಲ ರೆಕ್ಕೆ ಎಲ್ಲ ಬಿಚ್ಚಿತ್ತಲ್ವ, ಒಂಥರ ಚೆನ್ನಾಗಿತ್ತು, ತುಂಬ ಖುಷಿ ಆಗ್ತಿತ್ತು. ಒಂದು ನವಿಲುಗರಿ ಆಗುತ್ತೇನೋ ತೊಗೊಳ್ಳೋಣ ಅಂತ ಅನ್ಕೋತಿದ್ದೆ, ಅದು ಸಿಕ್ಕಲ್ಲ ಹಂಗೆಲ್ಲ. ಸೊ ಅದೆಲ್ಲ ಬೋನಲ್ಲಿ ಹಾಕ್ಬಿಟ್ಟಿದ್ರಲ್ವ, ಸೊ ಹಂಗಾಗಿ ನೆಕ್ಸ್ಟು ಬಂದು ನಾವು ಹಾವುಗಳು ಹಾವುಗಳಿಗೆ ಸಪ್ರೇಟ್ ಹಾಕಿರ್ತಾರಲ್ವ, ಅದನ್ನ ನೋಡೋಕೆ ಹೋದ್ವಿ. ನಂಗೆ ಫಸ್ಟ್ ಆಫ್ ಆಲ್ ಹಾವಂದರೆ ಸಿಕ್ಕಾಪಟ್ಟೆ ಭಯ. ನಾನು ದೆವ್ವಕ್ಕೂ ಅಷ್ಟು ಹೆದ್ರೋದಿಲ್ಲ. ದೆವ್ವ ಇದೆ ಅಂದರೆ ನಾನು ಆ ಥರ ಎಲ್ಲ ಈ ಏನೋ ಒಂದು ಒಂಟಿ ಮೇಲೆ ದೆವ್ವ ಇದೆ ಹೋಗಿ ಬಾ ಅಂದರೆ ನಾನು ಹೋಗಿ ಬಂದುಬಿಡ್ತೀನಿ.
ಅಮ್ಮ ಏನು ಮಾ
ಬಟ್ ಹಾವಂದರೆ ನನಗೆ ಮೈಯೆಲ್ಲ ಜುಮ್ ಅನ್ನತ್ತೆ, ಯಾಕಂತ ಗೊತ್ತಿಲ್ಲ. ನನಗೆ ಹಾವಂದರೆ ಚಿಕ್ಕ ವಯಸ್ಸಿಂದನೂ ಸಿಕ್ಕಾಪಟ್ಟೆ ಭಯ.
ಅದೆಲ್ಲ ಬೋನಲ್ಲಿ ಹಾಕಿರ್ತಾರೆ, ಏನಾಗಲ್ಲ ಬಾ ಬಾ ಅಂತ ಇದ್ರು ನಮ್ಮ ಹಸ್ಬೆಂಡು.
ಏನು ಹಂಗೆ ಕಾಣಿಸ್ತದೆ.
ಸರಿ, ನನಗೆ ವೀಡಿಯೋ ನೀಟಾಗಿ ಮಾಡೋದಕ್ಕೂ ಒಂಥರ ಭಯ ಆಗ್ತಿತ್ತು. ಅಷ್ಟು ವೆರೈಟಿ ಆಫ್ ಹಾವಿತ್ತು.
ಹ್ಮ್
ಏನೇನೋ ಕನ್ನಡಿ ಹಾವಂತೆ, ಏರೆ ಹಾವಂತೆ, ಅದು ಏನೇನೋ ನೇಮ್ಸೇ ನಾನು ಕೇಳಿಲ್ಲ ಆ ಥರ. ಬಿಸಿಲಾವು ಮತ್ತು ಈ ಒಂಥರ ಅದು ಒಂಥರ ನೋಡೋದಕ್ಕೆ ಒಂಥರ ಇದೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಇದೆ. ಒಂದೊಂದು ವಿ ಒಂಥರ ವಿಷಪೂರ್ತಿ ಹಾವುಗಳಂತೆ. ಇದು ನೋಡಿ ಮರುಳು ಹಾವಂತೆ, ಅದು ಅಲ್ಲಿ ಹಾವು ಥರನೇ ಇಲ್ಲ, ಒಂಥರ ಏನಂತಾರೆ ಕಟ್ಟಿಗೆ ಥರ ಇರುತ್ತಲ್ವ, ಮರದ್ದು ಕೊಂಬೆ ಹೆಂಗಿರುತ್ತೆ ನೋಡಿ ಹಂಗೆ ಇರುತ್ತೆ.
ಏ ಇರು, ನಾನು ಬರ್ತೀನಿ.
ಯಪ್ಪ, ನನಗಂತೂ ಒಂಥರ ಅನಿಸ್ತು. ನಿಜವಾಗ್ಲೂ ರಿಯಲ್ ಆಗಿದ್ರೂ ನಮಗೆ ಗೊತ್ತಾಗೋದಿಲ್ಲ ಎಲ್ಲಾದರೂ ನಾವು ಹೋದರೆ, ಆ ಥರನೇ ಕಾಣಿಸುತ್ತೆ ಹಾವುಗಳು.
ಹ್ಮ್ ಇದೆಲ್ಲ ಒಂಥರ ಅನ್ಸ್ತೈತೆ.
ಇಷ್ಟು ಇಷ್ಟೆಲ್ಲ ವೆರೈಟಿ ಆಫ್ ಹಾವುಗಳಿದೆಯಾ ಅಂತ ಅನಿಸ್ಬಿಡ್ತು ನನಗೆ ಲಾಸ್ಟಲ್ಲಿ. ಮತ್ತು ಹೆಬ್ಬಾವು ಮತ್ತು ಕಾಳಿಂಗ ಸರ್ಪ ನೋಡಿದೆ. ಯಪ್ಪ, ನಿಜವಾಗ್ಲೂ ಸಖತ್ತು ಭಯ ಆಯಿತು ನನಗೆ. ಅಷ್ಟು ದೊಡ್ಡದಾಗಿದೆ ಹೆಬ್ಬಾವಂತೂ, ಹೆಂಗೆ ಸುತ್ಕೊಂಡಿದೆ ಗೊತ್ತಾ? ತೋರಿಸ್ತೇನೆ ನಿಮಗೆ ನೆಕ್ಸ್ಟು ಹಾಗೆಯೇ ವೀಡಿಯೋದಲ್ಲಿ. ನನಗಂತೂ ಒಂಥರ ನೋಡಿ, ಇದು ನಾನು ತೋರಿಸ್ತಾ ಇರೋದು ಬಂದು ಕಾಳಿಂಗ ಸರ್ಪ.
ಏ ಅಪ್ಪ, ಎದೆ ಜಲ್ ಅಂತೈತೆ ನನಗೆ. ಕಾಳಿಂಗ ಸರ್ಪ ಅಂತದು.
ಫುಲ್ಲು ಅದು ಮರದ ಫುಲ್ಲು ಸುತ್ಕೊಂಡ್ಬಿಟ್ಟಿದೆ. ಓ, ಫುಲ್ಲು ಬ್ಲ್ಯಾಕಾಗಿ, ಯಪ್ಪ ಬ್ಲ್ಯಾಕ್ ಕೊಬ್ರಾ. ಅದು ಹೆಸ್ರು ಕೇಳಿದ್ರೇ ಒಂಥರ ಅನಿಸುತ್ತೆ. ಟಿ ವಿಗಳೆಲ್ಲ ನೋಡಿದ್ರೆ ನಂಗೆ ಒಂಥರ ಜುಮ್ ಅನಿಸುತ್ತೆ. ಅದು ಏನೇ ಆಗಲಿ, ಸ್ಟೇಟಸ್ ಆಗಲಿ ಅಥವಾ ಬೇರೆ ಏನೇ ಆಗಲಿ ವೀಡಿಯೋಸ್ ನೋಡಿದ್ರೆ ನನಗೆ ಒಂಥರ ಭಯ ಆಗ್ತಿರುತ್ತೆ.
ಹಿಂಗ್
ಅಷ್ಟು ಭಯ ನನಗೆ ಸ ಹಾವುಗಳು ನೋಡಿದ್ರೆ. ಸೊ ನಿಮಗೂ ಹಾವಂದರೆ ಭಯನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ನೋಡಿ, ಇದು ನಾನು ತೋರಿಸಿರೋದು ಹೆಬ್ಬಾವು. ಇದು ಮೇಲೆ ಒಂದಿದೆಯಾ, ನನ್ನ ಮೇಲೆ ಒಂದು ಅಷ್ಟೇ ಇರೋದು ಅಂತ ಅಂದ್ಕೊಂಡ್ರೆ ಕೆಳಗಡೆ ಇನ್ನೊಂದು ದೊಡ್ಡದಾಗಿ ಸುತ್ಕೊಂಡು ಮಲ್ಕೊಂಡಿದೆ. ಯಪ್ಪ, ಹಿಂಗೆ ಅನಿಸ್ತು ಅಂದರೆ ನಮ್ಮ ಹಸ್ಬೆಂಡ್ಗೆ ಅವೆಲ್ಲ ಒಂಥರ ಇಷ್ಟ, ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇರ್ತಾರೆ.
ಎಲ್ಲೈತೆ?
ನನಗಂತೂ ಸಿಕ್ಕಾಪಟ್ಟೆ ಭಯ. ಹಾಗೆ ನೆಕ್ಸ್ಟ್ ಹಸ್ರಾವು ನೋಡಿದ್ವಿ. ಹಸ್ರಾವು ಅಂತೂ ಒಂಥರ ಸೇಮ್ ಹೆಂಗಿರುತ್ತೆ ಅಂದರೆ, ಸೇಮ್ ಇವಾಗ ಮರದ ಎಲೆ ಹೆಂಗಿರುತ್ತೆ ನೋಡಿ, ಸೇಮ್ ಟು ಸೇಮ್ ಹಂಗೆ ಇರುತ್ತೆ ಎಲೆ. ಅದು ಅನ್ ಅನ್ಸೋದೇ ಇಲ್ಲ, ಅದು ಹಾವು ಅಂತ ಅನ್ಸೋದೇ ಇಲ್ಲ, ಹಂಗಿರುತ್ತೆ ನೋಡಿದ್ರೆ ಅದು ಹಾವು. ಯಪ್ಪ, ಅದಷ್ಟು ಸೈಲೆಂಟಾಗಿ ಏನೂ ಕದಲ್ದೇ ಹಂಗೆ ಇರುತ್ತೆ. ಅದು ಹೆಂಗಿರುತ್ತೋ, ಸಖತ್ತು ಭಯ ಆಯಿತು ನನಗೆ. ಅವೆಲ್ಲ ಇವೆಲ್ಲ ತುಂಬ ವಿಷಪೂರಿತ ಹಾವುಗಳು ಅಂತ ಹೇಳ್ತಾರೆ. ಹಾಗೆಯೇ ಸೊ ಹಳ್ಳಿಗಳ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ಈ ಥರ ಎಲ್ಲ ಹಾವುಗಳು ಇರ್ತವೆ ಅಂತ. ನನಗೆ ಅಷ್ಟು ಗೊತ್ತಿಲ್ಲ, ಸ್ವಲ್ಪ ಕೆಲವೊಂದು ನೇಮ್ಸ್ ಗೊತ್ತಷ್ಟೇ. ಮೊದಲೇ ಯಾಕಂದರೆ ಸ್ವಲ್ಪ ಭಯ ಬೇರೆ ನನಗೆ, ಹಂಗಾಗಿ ಅಷ್ಟು ಗೊತ್ತಿಲ್ಲ. ಒಂದಷ್ಟು ನೇಮ್ ಹಾವುಗಳ ನೇಮ್ ಗೊತ್ತಷ್ಟೇ. ಹಾಗೆ ಮುಂದೆ ಹೋಗ್ತಾ ಇದ್ವಿ, ಸೌಂಡ್ ಕೇಳಿಸ್ತಾ ಇತ್ತು ಚಿರತೆದು. ಸೊ ಏನೋ ಒಂದು ಕಡೆ ಎಲ್ಲೋ ಒಂದು ಕಡೆ ಸೌಂಡ್ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಒಂಥರ ಸೌಂಡ್ ಮಾಡ್ತಿತ್ತು. ನನಗೆ ಫಸ್ಟ್ ಟೈಮ್ ನಾನು ಚಿರತೆನ ಅಂದರೆ ಡೈರೆಕ್ಟಾಗಿ ಅಂದರೆ ಅಷ್ಟು ಹತ್ರದಿಂದ ನೋಡಿದ್ದು, ತುಂಬ ಹತ್ರಕ್ಕಿತ್ತು. ನಾವು ವೀಡಿಯೋ ಮಾಡೋಕ್ಕೂ ಅದಕ್ಕೂ ತುಂಬ ಹತ್ರ ಇತ್ತು. ಮೊದಲೆಲ್ಲ ನೋಡಿದ್ದೀನಿ, ಬಟ್ ತುಂಬ ದೂರದಿಂದ ನೋಡಿದ್ದೀನಿ, ಇಷ್ಟು ಹತ್ರದಿಂದ ನೋಡಿಲ್ಲ. ಹೆಂಗಿತ್ತು ಅದು ಬಾಡಿ ಕಲರು ಅಂತಂದರೆ ನಿಜವಾಗ್ಲೂ ಯಪ್ಪ, ಹತ್ರ ಬಂದು ನಮ್ಮನ್ನ ಏನಾದರೂ ಕ್ಯಾಚ್ ಮಾಡಿದ್ರೆ ನಾವು ಏನು ಆಗ್ತೀವಿ ಅನ್ನೋ ಮೈಂಡ್ಸೆಟ್ಟಿಗೆ ಬಂದುಬಿಟ್ಟಿದ್ದು, ಅಷ್ಟು ಹತ್ರಕ್ಕಿತ್ತದು. ಒಂಥರ ಖುಷಿ ಆಯ್ತು ಅದೆಲ್ಲ ನೋಡಿ. ಸೊ ಮೊದಲೇ ಗ್ರೀನ್ ಗ್ರೀನ್ ನೋಡಿದ್ರೆ ಒಂಥರ ಖುಷಿ ಅಲ್ವಾ, ಹಂಗಾಗಿ.
ಹಾಗೆ ಮುಂದೆ ಹೋಗ್ತಾ ಇದ್ವಾ, ಹುಲಿದು ವಾಯ್ಸ್ ಕೇಳಿಸ್ತು.
ಎರಡು ಬರ್ತಾ ಇದೆಯಾ?
ಎಷ್ಟು ಖಡಕ್ಕಾಗಿದೆ ಅಂದರೆ ಅದ್ರ ವಾಯ್ಸು. ನಾನು ನಿಜವಾಗ್ಲೂ ಫಿಲಮಲ್ಲಿ ಮತ್ತು ಟಿ ವಿಗಳಲ್ಲಿ ನೋಡಿದಷ್ಟೇ ಆ ಥರ ವಾಯ್ಸ್ ಅದು ಮಾಡಿದ್ದು. ನೋಡಿ ಕೇಳಿಸ್ಕೊಳ್ಳಿ ನೀವು.
ಯಪ್ಪ, ಏನು ಇದು ಖಡಕ್ ವಾಯ್ಸ್ ನೋಡೋದು, ಝೂಮೇ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ತುಂಬ ಹತ್ರಕ್ಕೆ ಬಿಟ್ಟಿದ್ರು. ನನಗೂ ನಮಗೆಲ್ಲ ಒಂಥರ ತುಂಬ ಅಲ್ಲಿ ಬಂದಿದ್ರಲ್ವ ನೋಡೋದಕ್ಕೆಲ್ಲ, ಅವ್ರಿಗೆಲ್ಲ ತುಂಬ ಭಯ ಆಗ್ತಿತ್ತು. ಅಂದರೆ ಅಷ್ಟು ಫುಲ್ಲು ಕ್ಲೋಸ್ ಮಾಡಿರಲಿಲ್ಲ, ಒಂದು ಹಾಫ್ ಅಷ್ಟು ಮಾತ್ರ ಕ್ಲೋಸ್ ಮಾಡಿದರು. ಅದು ಜಂಪ್ ಕೂಡ ಮಾಡಿ ಬರ್ಬೋದು. ಅದಕ್ಕೆ ಒಂಥರ ತುಂಬ ಭಯ ಆಗ್ತಿತ್ತು, ಯಪ್ಪ ಇದೇನಪ್ಪ ಅಂತ. ಇದನ್ನು ಇದು ಕಾಡೆಮ್ಮೆ, ಅಲ್ಲೇ ನವಿಲು ಇತ್ತು, ಹಂಗೇನೆ ಅದನ್ನೇ ಕ್ಯಾಪ್ಚರ್ ಮಾಡ್ಕೋತಾ ಇದ್ವಿ.
ನವಿಲೈತೆ.
ಹಂಗೆ ಇಷ್ಟು ಓಪನ್ನಾಗಿ ಪ್ರಾಣಿಗಳನ್ನ ಬಿಟ್ಟರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಹಿಂಗೆ ಅಂತ. ಬಟ್ ಅಲ್ಲೆಲ್ಲ ನೋಡ್ಕೊಳ್ಳೋರೆಲ್ಲ ಇರ್ತಾರಲ್ವ, ಸೊ ಅವರೆಲ್ಲ ಹಂಗೆ ಓಡಾಡ್ತಾನೆ ಇದ್ದರು. ಅವ್ರಿಗೇನು ಭಯನೇ ಆಗಲಿಲ್ಲ. ನನಗೆ ಶಾಕ್ ಆಗ್ತಿತ್ತು, ಯಪ್ಪ ಇಷ್ಟು ದೊಡ್ಡ ಕಾಡಲ್ಲಿ ಇಷ್ಟು ಓಪನ್ ಆಗಿ ಇಟ್ಟಿದ್ದಾರಲ್ಲ ಪ್ರಾಣಿಗಳನ್ನ, ಎಷ್ಟು ಜನ ಬರ್ತಾರೆ ನೋಡ್ಕೊಂಡು ಹೋಗೋದಕ್ಕೆ ಯಪ್ಪ ಅಂತ ಅನ್ಕೋತಿದ್ದೆ. ಹಂಗೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವ್ರು ಏನು ಮಾಡಿಬಿಡ್ತಾರೆ ಅಂದರೆ ದಿನಕ್ಕೆ ಬೆಳಗ್ಗೆ ಒಂದು ಸಲ ಎಲ್ಲದಕ್ಕೂ ಫುಡ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ, ಆಮೇಲೆ ಮತ್ತೆ ಬರೋದಿಲ್ಲ. ಏನೋ ಒಂದು ಎರಡೂವರೆ ಒಂದು ಮೂರು ಎಕರೆ ಇರುತ್ತೆ ಇದು.
ಫುಡ್ ಎತ್ಕೊಂಬಂದು ಹೆಂಗ್ ಅಲ್ಲೇ ಹಾಕಿದಾರೆ ನೋಡು, ಅವ್ರಿಗೇನು ಭಯ ಆಗಲ್ಲ?
ತುಂಬ ದೊಡ್ಡದಾಗಿತ್ತು ಕಾಡು, ಒಂಥರ ಚೆನ್ನಾಗಿತ್ತು.
ಅಯ್ಯಪ್ಪ.
ಅದಕ್ಕೆ ಸಪ್ರೇಟ್ ಸಪ್ರೇಟ್ ಸಪ್ರೇಟು ಬೋನ್ಗಳ ಥರ ಎಲ್ಲ ಫುಲ್ ಅದಕ್ಕೆ ಅಂದರೆ ಬೋನ್ಗಳ ಥರ ಎಲ್ಲ ಹಾಕಿ ಬಿಟ್ಟಿಲ್ಲ, ಒಂಥರ ಅದಕ್ಕೆ ಕಾಡಲ್ಲಿ ಓಡಾಡ್ದಂಗೆ ಫೀಲ್ ಆಗಬೇಕು, ಅದನ್ನ ಸಪ್ರೇಟ್ ಮಾಡಿರೋ ಥರ ಅನಿಸ್ಬಾರ್ದು. ಸೊ ಅದಕ್ಕೆ ಹೆಂಗೆ ಹೆಂಗೆ ಬೇಕೋ ಆ ಥರ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಡಿಫ್ರೆಂಟ್ ಡಿಫ್ರೆಂಟು ಒಂಥರ ಅದರಲ್ಲೇ ಏನಂತಾರೆ ಮೊಸಳೆಗಳಲ್ಲೇ ಡಿಫ್ರೆಂಟ್ ಡಿಫ್ರೆಂಟು, ಆನೆ ಆನೆಗಳಲ್ಲೇ ಡಿಫ್ರೆಂಟ್ ಡಿಫ್ರೆಂಟು, ಮತ್ತು ಬೆಕ್ಕಲ್ಲೇ ಡಿಫ್ರೆಂಟ್ ಡಿಫ್ರೆಂಟು, ಒಂಥರ ನೋಡೋಕ್ಕೆ ಒಂಥರ ಎಲ್ಲ ಥರನೂ ಇರ್ತಿತ್ತು. ನಮಗೆ ನಮ್ಮ ಮನೆಯವ್ರು ಅಂತಿದ್ರು, ಏನು ಮಂಕಿನ ತೊಗೊಂಬಂದ್ಬಿಟ್ಟು ನಾರ್ಮಲ್ ಮಂಕಿನ ತೊಗೊಂಬಂದ್ಬಿಟ್ಟು ಕಾಡಲ್ಲಿ ಬಿಟ್ಬಿಟ್ಟಿದ್ದಾರೆ ಅಂತ. ನಾರ್ಮಲ್ ಮಂಕಿ ಅಲ್ಲ ಅದು, ಕಾಡಲ್ಲಿರೋ ಮಂಕಿಗಳೇ ಕೋತಿಗಳೇ ಡಿಫ್ರೆಂಟಾಗಿರುತ್ತೆ, ಅದು ಬೇರೆ ಥರ ಇರುತ್ತೆ. ಸೊ
ನನ್ನ ಸೇರಿ.
ಸರಿ ಅಂತ ಅಲ್ಲಿಂದ ಹೊರಟು ರೂಮಿಗೆ ಬಂದ್ವಿ. ಸೊ ಫುಲ್ಲು ಟಯರ್ಡಾಗಿ ಹೋಗಿತ್ತು, ಫುಲ್ಲು ಎಲ್ಲ ಕಾಡಲ್ಲೆಲ್ಲ ಓಡಾಡಿ ಫುಲ್ ಟಯರ್ಡಾಗಿ ಹೋಗಿತ್ತು. ನನ್ನ ಮಗಳು ಬೇರೆ ಸಿಕ್ಕಾಪಟ್ಟೆ ಕಾಟ ಕೊಡ್ತಾಯಿದ್ಲು. ಅವಳಿಗೆ ಇನ್ನೊಂದು ನೈಟ್ ಸರಿಯಾಗಿ ನಿದ್ದೆ ಇಲ್ಲ, ಟ್ರೈನಲ್ಲೂ ನಿದ್ದೆ ಇಲ್ಲ, ಹಂಗಾಗಿ ಅವಳಿಗೆ ಫುಲ್ಲು ಟಯರ್ಡಾಗಿ ಹೋಗಿತ್ತಲ್ವ. ಅದು ಬೇರೆ ಮಮ್ಮಿ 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 ಅಂತ ತುಂಬ ಹಿಂಸೆ ಕೊಡ್ತಾಯಿದ್ಲು. ನಮ್ಮ ಹಸ್ಬೆಂಡು ಇನ್ನೂ ಒಂದು ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು, ಏನೋ ಒಂಥರ ರೇಗಿಸ್ತಾಯಿದ್ರು ನನಗೆ. ಸರಿ ಏನೋ ನೋಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. I think cake cut ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಅದೇ ಅಲ್ಲಿ ಅದಲ್ಲ ಅದೇ ಆಯಿತು ಅಲ್ಲಿ. ಸರಿ ಅಂತ ಇವರು ಔಟ್ಸೈಡ್ ಹೋಗಿ ತೊಗೊಂಡು ಬಂದರು. ರೆಡಿಯಾಗು ಸ್ಯಾರಿ ಉಟ್ಕೊಂಡು ಅಂತ ಅಂದ್ಬಿಟ್ಟು ಸ್ಯಾರಿ ತೊಗೋ ಅಂತ ಮೊದಲೇ ಹೇಳಿದರು. ಹಾಗಾಗಿ ಸ್ಯಾರಿ ಎತ್ತಿಟ್ಕೊಂಡಿದ್ದೆ ನಾನು. ಸರಿ ರೆಡಿ ಆಗು ಅಂತ ಅಂದ್ಬಿಟ್ಟು ಅವರು ರೆಡಿಯಾಗಿದ್ದರು. ಸರಿ ಅಂತ ಕೇಕ್ ತಂದರು. ಕೇಕ್ ತಂದುಬಿಟ್ಟು ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಒಂಥರ ಚೆನ್ನಾಗಿತ್ತು. ನಾವು ಮನೆಯಲ್ಲಿ ಕಟ್ ಮಾಡಿ ಮಾಡೋದಕ್ಕಿಂತ ಔಟ್ಸೈಡ್ ಹೋಗಿ ಒಂಥರ ಸಿಂಪಲ್ಲಾಗಿ ಮಾಡಿದ್ರು ಒಂಥರ ಏನೋ ಒಂಥರ ಖುಷಿ ಇರುತ್ತೆ. ಯಾವಾಗೂ ಹೋಗೋದಕ್ಕಂತೂ ಆಗೋದಿಲ್ಲ. ಸೊ ಅವ್ರವ್ರಿಗೆ ಆದ ಜವಾಬ್ದಾರಿಗಳಿರುತ್ತೆ. ಯಾವಾಗೋ yearly once, two times, three times ಆ ಥರ ಹೋಗಿ ಬರೋದ್ರಿಂದ ಒಂಥರ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಹಾಗೆಯೇ ಒಂಥರ ಖುಷಿ ಇರುತ್ತೆ, ಒಂಥರ ಮೆಮೊ ಮೆಮೊರೇಬಲ್ಲಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೊ ಟೈಮು ಆಗಿತ್ತು, ಸಿಕ್ಸ್ ಫಾರ್ಟಿ ಫೈವ್ ಟ್ರೈನ್ ಇದೆ ಅಂತ ಹಾಗೆ ಮನೆಗೆ ಹೊರಟ್ವಿ. ನಮ್ಮ ಮನೆಯವರು ಹಾಗೆ ರೇಗಿಸ್ತಾಯಿದ್ರು, ಫುಲ್ ಖಾಲಿ ಖಾಲಿ ಇದೆ, ಇಲ್ಲಿ ದೆವ್ವ ಇದೆ ಅಂತ ಅಂದ್ಬಿಟ್ಟು ಹಾಗೆ ರೇಗಿಸ್ತಿದ್ರು. ಸೊ ಸೆಲೆಬ್ರೇಷನ್ ಎಲ್ಲ ಮುಗೀತಲ್ವಾ, ಸೊ ಮುಗಿಸ್ಕೊಂಡು ನಾವು ನೈಟೇ ಬಿಟ್ವಿ ಸೆವೆನ್ ಓ ಕ್ಲಾಕ್ಗೆ. ಬೆಳಗ್ಗೆ ಬರೋಷ್ಟರಲ್ಲಿ ನಾವು ಮನೆಗೆ ಬರೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿತ್ತು. ನನ್ನ ಮಗಳಂತೂ ಫುಲ್ ಕಾಟ ಕೊಡ್ತಾಯಿದ್ಲು.
Hi all, welcome to Jyothi vlogs. Just ಇವಾಗ ಒಂದು ಫೈವ್ ಮಿನಿಟ್ಸ್ ಆಯಿತು ಬಂದು ಮನೆಗೆ. ಸೋಮವಾರ ಇದು, ಬೆಳಗ್ಗೆ ನೈನ್ ತರ್ಟಿ ಆಗಿದೆ. ಅಲ್ಲಿ ಟ್ರೈನ್ ಬರೋಷ್ಟರಲ್ಲೇ ಸೆವೆನ್ ಓ ಕ್ಲಾಕ್ ಆಗೋಯಿತು. ಮನೆಗೆ ಬಂದು ಅಲ್ಲಿಂದ ಮೆಜೆಸ್ಟಿಕ್ಕಿಂದ ಹೊಸಕೋಟೆಗೆ ಬಂದು ಹೊಸಕೋಟೆಯಿಂದ ಮನೆಗೆ ಬರೋಷ್ಟರಲ್ಲಿ ಒಂಬತ್ತುವರೆ ಆಗೋಯಿತು. ಫುಲ್ ಟಯರ್ಡ್ ಆಗೋಗಿದೆ. ನಮ್ಮ ಹಸ್ಬೆಂಡು ಇಲ್ಲ ನನಗೆ ಲೀವ್ ಸಿಗಲ್ಲ, ಎಮರ್ಜೆನ್ಸಿ ಇದ್ದಾಗ ಲೀವ್ ಬೇಕಾಗುತ್ತೆ, ನಾನು ಹೋಗಲೇಬೇಕು ಅಂತ ಅಂದ್ಬಿಟ್ಟು ಅರ್ಜೆಂಟ್ ಮಾಡಿಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಟಿಫನು ಕೂಡ ಏನೂ ಮಾಡಿಲ್ಲ, ಔಟ್ಸೈಡ್ ತಿನ್ಕೋತೀನಿ ಅಂತ ಅಂದ್ಬಿಟ್ಟು ಹೊರಟೋದ್ರು. ನನಗಂತೂ ಫುಲ್ ಅಂದರೆ ಫುಲ್ ಟಯರ್ಡ್ ಆಗೋಗಿದೆ. ನೋಡಿ ಬಟ್ಟೆಗಳೆಲ್ಲ ಹೆಂಗೆ ಕಿತ್ತಾಕ್ಬಿಟ್ಟು ನನ್ನ ಮಗಳು ನೋಡಿ ಏನು ಮಾಡ್ತಿದ್ದಾಳೆ. ಬಟ್ಟೆಗಳೆಲ್ಲ ಬ್ಯಾಗಲ್ಲೆಲ್ಲ ಹಂಗೆ ಇತ್ತಲ್ವಾ, ಬೇಕಾಗಿರೋ ಐಟಮ್ಸು ಅಂತ ಅಂದ್ಬಿಟ್ಟು ಎಲ್ಲ ತೆಗೆದು ಕಿತ್ತಾಕಿ ಎಲ್ಲ ಹೇಗಿದೆ.
ಏನೂ ಇಲ್ಲ, ಇವಾಗ ಏನಾದರೂ ಒಂಚೂರು ಟಿಫನ್ ಮಾಡಿ ತಿಂದುಬಿಟ್ಟು ಫುಲ್ ರೆಸ್ಟ್ ಮಾಡಿದ್ರೆ ಸಾಕಾಗೋಗಿದೆ ನನಗೆ. ಇವತ್ತು ಈವ್ನಿಂಗ್ ಒಳಗಡೆ ಎಡಿಟ್ ಮಾಡಿಬಿಟ್ಟು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಆದಷ್ಟು ನಾನು ಟ್ರೈ ಮಾಡ್ತೀನಿ. ಸೊ anniversary vlog ಹೇಗಿತ್ತು ಅಂತಂದ್ಬಿಟ್ಟು, ನಾವು ಎಲ್ಲೆಲ್ಲಿ ಹೋಗಿದ್ವಿ, ಹೇಗೆ ಹೇಗೆ ಎಂಜಾಯ್ ಮಾಡಿದ್ವಿ ಅಂತಂದ್ಬಿಟ್ಟು ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye bye ಮಾಡು ಚಿನ್ನಿ. ಬಾಯ್. Thank you.